ಎಲ್ರಿಗೂ ನಮಸ್ಕಾರ ಒಂದು ವಾರಗಳ ಮುಂಚೆ ನನಗೆ ಜೆ ಜೆ ಅವರ ಅವರು ಆದರು ನಾಗೇಶ್ ಕುಮಾರ್ ಅವರು ದೂರವಾಣಿ ಮುಖಾಂತರ ನನ್ನನ್ನು ಸಂಪರ್ಕ ಮಾಡಿದ್ರು ಅವರು ನೇರವಾಗಿ ಬಂದು ನನ್ನನ್ನು ಈ ಒಂದು ಇದು ಟ್ರೈಲರ್ ರಿಲೀಸ್ಗೆ ನೀವು ಬರಬೇಕು ಅಂತ ಹೇಳಿದಾಗ ನನಗೆ ಭಾಳ ಖುಷಿ ಆಯಿತು ರೀ ನಿಮ್ಗೆ ಎಷ್ಟು ಧೈರ್ಯ ಇದೆ ಎರಡು ಚಿತ್ರಗಳನ್ನು ಒಂದೇ ದಿನ ಬಿಡುಗಡೆ ಮಾಡ್ತಾ ಇದ್ದೀರಲ್ಲ ಈ ಧೈರ್ಯಕ್ಕೆ ನಾವೆಲ್ಲರೂ ಮೆಚ್ಕೋಬೇಕು ನಿಮ್ಗೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳಿದೆ ಅವತ್ತೇ ಒಂದು ಮಾತು ಹೇಳಿದೆ ಯಾವತ್ತು ಬಿಡುಗಡೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು ಎಂಟನೇ ತಾರೀಕು ವರಮಾಲಕ್ಷ್ಮಿ ಹಬ್ಬ ಅವತ್ತು ಬಿಡುಗಡೆ ಮಾಡ್ತಾ ಇದ್ವಿ ಅಂತ ಹೇಳ್ಬಿಟ್ಟು ಅಲ್ಲೇ ಹೇಳಿದೆ ನಾನು ನನಗೆ ಇಪ್ಪತ್ತು ವರ್ಷದ ಹಿಂದಿನ ನೆನಪಾಯಿತು ನಾನು ನನ್ನ ಚಿತ್ರ ಕನಸುಗಾರ ಅದರ ಹಂಚಿಕೆದಾರರು ಇಲ್ಲೇ ಇದ್ದಾರೆ ಶಿಲ್ಪಾ ಶ್ರೀನಿವಾಸ್ ಅವರು ಕನಸುಗಾರ ಚಿತ್ರವನ್ನ ಅವತ್ತು ಬಿಡುಗಡೆ ಮಾಡಿದೆ ಓಹೋ ಅಂತ ಹೋಗಿದೆ ನಿಮ್ಮ ಎರಡೂ ಚಿತ್ರಗಳು ಕೂಡ ಅದೇ ರೀತಿ ಆ ತಾಯಿ ನಿಮಗೆ ಆಶೀರ್ವಾದ ಮಾಡಲಿ ಅಂತ ಅವತ್ತೇ ನಾನು ಹೇಳಿದ್ದೆ ಈ ವೇದಿಕೆಯಲ್ಲೂ ಕೂಡ ಅದನ್ನೇ ಹೇಳ್ತೀನಿ ಸ್ನೇಹಿತರೆ ಬಹಳ ಖುಷಿಯಾಯಿತು ಈ ವಾರದಲ್ಲಿ ಮೂರು ಚಿತ್ರಗಳು ಬಿಡುಗಡೆ ಆಗಿದ್ದಾವೆ ಮೂರು ಚಿತ್ರಗಳು ಕೂಡ ಯಶಸ್ವಿಯಾಗಿದ್ದಾವೆ ಅನ್ನೋದು ಕನ್ನಡಿಗರಿಗೆ ಒಂದು ಹೆಮ್ಮೆ ಏಳು ಏಳು ಏಳರಲ್ಲಿ ಸದ್ದು ಮಾಡ್ತಾ ಇರೋದು ಮೂರು ಪಿಚ್ಚರು ಆ ಇನ್ನೊಂದು ಪಿಕ್ಚರು ಸುಪ್ರೋ ಸೋ ಏನೋ ಒಂದು ಪಿಕ್ಚರ್ ಚಿತ್ರ ಬಹಳ ಆಯ್ತು ನೋಡಿ ನೆನ್ನೆ ನಾನು ಮತ್ತೆ ನಮ್ಮ ಕಾರ್ಯದರ್ಶಿಯವರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಅವರು ನನಗೆ ಮೊಬೈಲ್ ಓಪನ್ ಮಾಡಿ ತೋರಿಸಿದ್ರು ಇಡೀ ಬೆಂಗಳೂರು ಸಿಟಿಯಲ್ಲಿ ಎಲ್ಲ ಗಳಲ್ಲಿ ಚಿತ್ರಮಂದಿರ ಹೌಸ್ಫುಲ್ ತೋರಿಸ್ತಾ ಇತ್ತು ಸಿಂಗಲ್ ಸ್ಕ್ರೀನು ಸೇರಿ ಎಷ್ಟು ಖುಷಿ ಆಗುತ್ತೆ ಏನ್ ಬಂಡವಾಡ್ ಹಾಕಿದ್ದಾರೆ ನೋಡ್ರಿ ಜನಕ್ಕೆ ಜನನ ನಾವು ಬೈಬಾರ್ದು ಒಳ್ಳೆ ಚಿತ್ರ ಮಾಡ್ತಾರೆ ಮಾಡಿದ್ರೆ ಖಂಡಿತ ಜನ ಬರ್ತಾರೆ ಅನ್ನೋದಕ್ಕೆ ಆ ಚಿತ್ರನೇ ಸಾಕ್ಷಿ ಮತ್ತೆ ಯಕ್ಕ ಮತ್ತೆ ಇನ್ನೊಬ್ಬ ಯುವ ನಟ ಜನ ಜನಾರ್ದನ್ ರೆಡ್ಡಿ ಅವರ ಮಗ ಜೂನಿಯರ್ ಆ ಚಿತ್ರ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಕನ್ನಡ ಚಿತ್ರರಂಗಕ್ಕೆ ತಡೆದಂತ ಶಾಪ ಏನೋ ವಿಮುಕ್ತಿ ಆಯ್ತೇನೋ ಅಂತ ಹೇಳ್ಬಿಟ್ಟು ನಾನು ಅನ್ಕೊಡ್ತಾ ಇದ್ದೀನಿ ಇವತ್ತು ನಾನು ಒಂದು ದಿನಪತ್ರಿಕೆಯನ್ನು ನೋಡಿದೆ ನನ್ನ ನಲವತ್ತೈದು ವರ್ಷದ ಸಿನಿಮಾ ಕೆರಿಯರ್ನಲ್ಲಿ ಮುಖಪುಟದಲ್ಲಿ ಆ ಒಂದು ಚಿತ್ರದ ಬಗ್ಗೆ ಬರೆದಿದ್ದನ್ನ ನಾನು ನೋಡೇ ಇರಲಿಲ್ಲ ಇಲ್ಲಿವರೆಗೂ ನೋಡಿಲ್ಲ ಇವತ್ತು ಉದಯವಾಣಿ ಚಿತ್ರ ನೋಡಿದ ಪತ್ರಿಕೆ ನೋಡಿದಾಗ ಏನ್ರಿ ಆ ಚಿತ್ರದ ಬಗ್ಗೆ ಅವರು ಅಷ್ಟು ಹೆಗ್ಗಳಿಕೆಯಿಂದ ಒಂದು ಕನ್ನಡ ಚಿತ್ರ ಈ ರೀತಿ ಹೋಗ್ತಾ ಇದೆ ಅಂತ ಹೇಳಿ ಮುಖಪುಟದಲ್ಲಿ ಬರೆದಿದಾರಲ್ಲ ಇದಕ್ಕೆ ಕನ್ನಡ ಚಿತ್ರರಂಗ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು ಅಂತ ಒಂದು ಚಿತ್ರವನ್ನು ಮಾಡಿದಂಥವ್ರಿಗೆ ನನಗೆ ಈ ಎರಡು ಚಿತ್ರ ಪಾಲ್ಗುಣಿ ಮತ್ತೆ ನಮ್ಮ ಕಚ್ಡಿ ಎರಡೂ ಚಿತ್ರಗಳು ಕೂಡ ಆ ಮಟ್ಟದಲ್ಲೇ ಹೋಗಲಿ ಅಂತ ನಾವೆಲ್ಲರೂ ಹಾರೈಸ್ತೀವಿ ಅಂತ ಹೇಳಿದ್ರೆ ಇಷ್ಟು ಕಷ್ಟಪಟ್ಟು ಮಾಡಿದ್ದಾರೆ ಮಾಡುವಾಗ ನೀವು ನಾನು ಈ ಚಿತ್ರ ನೋಡುವಾಗ ಅಂದ್ಕೊಂಡೆ ಒಂದು ಕಡೆ ಆಕ್ಷನ್ ಒಂದು ಕಡೆ ಸೋಷಿಯಲ್ ಒಂದು ಪಾಲ್ಗುಣಿ ಅಂತ ಕೇಳಿದ ತಕ್ಷಣ ಅದನ್ನು ಸೋಷಿಯಲ್ ಅಂತ ಒಬ್ಬ ಹೆಣ್ಣು ಮಕ್ಕಳ ಮೇಲೆ ಮಾಡಿದ್ದಾರೆ ಇದು ಇವತ್ತು ಸಮಾಜ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅದರ ಬಗ್ಗೆ ಈ ಚಿತ್ರ ಮಾಡಿದ್ದಾರೆ ಬಹಳ ಖುಷಿ ಆಯ್ತು ಇನ್ಸ್ಪೆಕ್ಟರು ಹ ಅದು ನೀವು ನಿಜವಾಗಿ ಆ ಡಿಪಾರ್ಟ್ಮೆಂಟ್ಗೆ ಸೇರ್ಬೇಕಾಗಿತ್ತು ಅಂತ ನನಗೆ ಈಗ ಅನ್ನಿಸ್ತಾ ಇದೆ ಅಲ್ಲೇ ಇರಬೇಕಾಗಿತ್ತು ನೀವು ಇನ್ನೂ ಹೆಚ್ಚು ಕನ್ನಡಿಗರಿಗೆ ಅನುಕೂಲ ಆಗ್ತಾ ಇತ್ತು ಇರ್ಲಿ ಏನೇ ಆಗಲಿ ಚಿತ್ರದಲ್ಲಿ ಈ ಒಳ್ಳೆ ನಟನೆ ಮಾಡಿದಿರ ನೋಡಿದೆ ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದಾರೆ ನನಗೆ ನಾನು ಹೇಳೋದಿಷ್ಟೇ ನಾನು ಕೇಳ್ಕೊಡೋದಿಷ್ಟೇ ಒಳ್ಳೆ ಚಿತ್ರ ಮಾಡಿದ್ರೆ ಜನ ಬರ್ತಾರೆ ಅಂತ ಚಿತ್ರಗಳನ್ನ ತಾವೆಲ್ಲರೂ ಮಾಡಿ ಹಣ ಬಹಳ ಸುಲಭವಾಗಿ ನಾವು ಕಂಡುಕೊಡ್ತೀವಿ ಇಲ್ಲೊಬ್ರು ಬಹಳ ಹಿರಿಯರಿದ್ದಾರೆ ಪತ್ರಕರ್ತರು ವಾಸು ಅವರು ಸುಮ್ಮನೆ ಕೂತಿದ್ದಾರೆ ಅವರ ಅನುಭವಗಳನ್ನ ನೀವು ಕೇಳ್ಕೊಡಿ ದಯವಿಟ್ಟು ಯಾಕೆ ಅಂತ ಹೇಳಿದ್ರೆ ಅವರ ಅನುಭವ ಇದೆಯಲ್ಲ ಅದನ್ನ ನಾವೆಲ್ಲರೂ ಕೂಡ ಇವತ್ತು ಎತ್ತಿ ಅಂತ ಇದರಿಂದ ಬಂದಂಥವ್ರು ಇವತ್ತು ಅವರು ಕೂಡ ಇವತ್ತು ಕೂಡ ಇದ್ದಾರೆ ಇವತ್ತು ಅವರು ಅವರ ಮುಂದೆ ಈ ಚಿತ್ರದ ಟ್ರೈಲರ್ನ ತೋರಿಸ್ತಾ ಇದ್ರೆ ನನಗೆ ಖುಷಿ ಆಯ್ತು ನಾಗೇಶ್ ಅವರೇ ನಾಗೇಶ್ ನಾಗೇಶ್ ಅವ್ರೆ ಬನ್ನಿ ನಿಮ್ಮಿಬ್ಬರಿಗೂ ಒಳ್ಳೇದಾಗ್ಲಿ ನಾವು ಹೊರಸದಿಷ್ಟೇ ಮಿಕ್ಕಿದ್ದು ಪ್ರೇಕ್ಷಕರು ಬಿಟ್ಟಿದ್ದು ಆ ಎಲ್ಲವೂ ಕೂಡ ನಿಮ್ಗೆ ಸಕ್ಸಸ್ ಸಿಗ್ಲಿ ನೀವು ಒಳ್ಳೆ ಸಿನಿಮಾಗಳನ್ನ ಮುಂದೆ ಒಳ್ಳೆ ಚಿತ್ರಗಳನ್ನ ಮಾಡಿ ಅಂತ ನಾನು ಒಬ್ಬ ಚಿತ್ರೋದ್ಯಮಿಯಾಗಿ ನಿಮಗೆಲ್ಲ ಶುಭ ಹಾರೈಸ್ತೀನಿ ಚಿತ್ರ ತಂಡಕ್ಕೆ ಮತ್ತೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಶುಭವಾಗಲಿ ನಮಸ್ಕಾರ ಒಂದೇ ನಿಮಿಷ ನಾನು ಹೇಳ್ತೀನಿ ನಾನು ನೋಡಿದ ತಕ್ಷಣ ನನಗೆ ಫ್ಲಾಶ್ ಆಯ್ತು ಆದರೆ ಆ ಕುಟುಂಬದಲ್ಲಿ ಒಬ್ಬರಿದ್ದಾರೆ ಅದನ್ನ ಅದು ಅವ್ರಿಗೆ ಬಿಟ್ಟಿದ್ದು ಹಾಗೆ ಯಾಕೆ ಅಂತ ಹೇಳಿದ್ರೆ ಅಲ್ಲ ನಾವು ನಾವಿಲ್ಲಿ ಬಂದು ಗೊಂದಲ ಸೃಷ್ಟಿ ಮಾಡೋದಕ್ಕೆ ನಾನು ಇಷ್ಟಪಡಲ್ಲ ದಯಮಾಡಿ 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 ನಿಮ್ಮ ಸಲಹೆ ನಿಮ್ಮ ಆ ಸಲೆಯನ್ನ ಅವ್ರು ಸ್ವೀಕಾರ ಮಾಡ್ತಾರೆ ಅನ್ಕೊಂಡಿದ್ದೀನಿ ಇಲ್ಲ ನಿಮ್ಮ ಸಲಹೆಯನ್ನ ಅವ್ರು ಸ್ವೀಕಾರ ಮಾಡ್ತಾರೆ ಅನ್ಕೊ ಅಂತ ನನಗೆ ಗೊತ್ತಿದೆ ಆ ನಂಬಿಕೆ ನನಗಿದೆ ಅದು ಎಲ್ಲೋ ಒಂದು ಕಡೆ ತಪ್ಪಾಗಿರ್ಬೋದು ಅದನ್ನ ಬಿಡಿ ಅದನ್ನ ನಾವು ಮುಂದಿನ ಮಾಡೋದು ಬೇಡ ಒಟ್ಟಾರೆ ನಾವೆಲ್ಲರೂ ಸೇರಿ ಯಾಕೆಂತ ಹೇಳಿದ್ರೆ ಬಹಳ ದಿನಗಳ ಮೇಲೆ ಈ ಒಂದು ಸಭಾಂಗಣ ಪೂರ್ತಿ ತುಂಬಿದ ಕೂತ್ಕೊಳಕ್ ಜಾಗ ಇಲ್ಲ ಹಾಗೆ ನಿಮ್ ಚಿತ್ರಮಂದಿರದಲ್ಲೂ ಕೂಡ ಅದೇ ರೀತಿ ಆಗಲಿ ಅನ್ನೋದ್ರೆ ನಮ್ಮ ಆರೈಕೆ ಒಳ್ಳೆದಾಗಿ ಆಲ್ ದ ಬೆಸ್ಟ್ ಅಲ್ಲ ನೀವ್ ಕೇಳ್ಕೊಂಡಿಲ್ಲ ನೀವ್ ನಾನ್ ಮಾತಾಡಿದ್ರೆ ಕೆಲ್ಸ್ಕೊಂಡಿಲ್ಲ ನಾಗೇಶ್ ಮಾತಾಡಿದ್ರೆ ಕೆಲ್ಸ್ಕೊಂಡ್ರು ದಯವಿಟ್ಟು ದಯವಿಟ್ಟು ಆ ಚರ್ಚೆ ಬೇಡ ಖಂಡಿತ ಮಾಡ್ತಾರೆ ಯಾಕಂದ್ರೆ ನನ್ನ ಹುಡುಗರವರು ಖಂಡಿತ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಅದನ್ನ ದಯವಿಡಿ ದಯಮಾಡಿ ನಾವೆಲ್ಲರೂ ಗೊಂದಲಕ್ಕೆ ಯಾರು ಹೋಗೋದು ಬೇಡ ಅವರು ಎಲ್ಲರೂ ಕೈ ತಪ್ಪಿದೆ ಮಾಡ್ತಾರೆ ಅಂತಕ್ಕಂಥ ಭರವಸೆ ಇದೆ ಮಾಡ್ತಾರೆ ಒಳ್ಳೇದಾಗ್ಲಿ ನಮಸ್ಕಾರ ಸರ್ ಇವತ್ತು ಖುಷಿ ಆಗುತ್ತೆ ಸರ್ ನಾವು ಚಿತ್ರಮಂದಿರ ತುಂಬಿದರೆ ಚಿತ್ರಮಂದಿರ ತುಂಬಿದೆ ಅಂತೇಳಿ ಬೋರ್ಡ್ ಹಾಕ್ತೀವಿ ಸರ್ ಇವತ್ತು ಓವರ್ ಫ್ಲೋ ಇದೆ ಔಟ್ ಸ್ಟ್ಯಾಂಡಿಂಗ್ ಆಗಿ ನಿಂತ್ಕೊಂಡಿದ್ದಾರೆ ಇದನ್ನೇನಂತ ಕರಿಬೇಕು ಓವರ್ಫ್ಲೋ ಸೋ ಅಂತ ಇರಬೇಕು ಏನಂತ ಗೊತ್ತಿಲ್ಲ ನಮ್ಮ ನಿರ್ಮಾಪಕರಾದ ನಾಗೇಶ್ ಅವರು ಹಾಗೂ ಜೆ ಜೆ ಶ್ರೀನಿವಾಸ್ ಅವರು ಇಬ್ಬರು ಆಗಿ ಮಾಡಿದ್ದಾರೆ ಈ ಸಿನಿಮಾಗಳು ಇತ್ತೀಚಿನ ಒಂದು ಎರಡು ಮೂರು ವಾರದಿಂದ ಚಿತ್ರರಂಗಕ್ಕೇನೆ ಒಳ್ಳೆ ದಿನಗಳು ಶುಭ ಆರಂಭವಾಗಿ ಇದು ಸಂಶಯವೇ ಇಲ್ಲ ಯಾಕಂದ್ರೆ ಸುಮಾರು ವರ್ಷಗಳಿಂದ ನಾನು ನೋಡಿದ್ದೀನಿ ಸರ್ ಏನು ಹೋಗ್ತಾ ಇದಲ್ಲ ಇವತ್ತು ಸುಪ್ರಮ್ ಸೋ ಏನು ಅಂತ ಇದೆಯಲ್ಲ ಸೂಪ್ರಮ್ ಸೋ ಸೂಪ್ರಮ್ ಸೂಪ್ರಮ್ ಸೋ ಏನ್ ಮೇಡಮ್ ಅದು ನಮ್ಮ ಆಡಿಯನ್ಸು ಬರ್ತಾ ಇಲ್ಲ ಎಂಟೈಟ್ ಬುಕ್ ಬೈಸೋಲ್ಲೇ ಬುಕ್ ಆಗ್ತಾ ಇದೆ ಸತತವಾಗಿ ನಾಲ್ಕು ದಿನಗಳಿಂದ ನಮ್ಮ ಬೆಂಗಳೂರಲ್ಲಿ ಎಲ್ಲ ಸೋ ಫುಲ್ಲಾಗಿದೆ ಸರ್ ಇದು ಇನ್ನು ಮುಂದೆ ನಮ್ಮ ಚಿತ್ರರಂಗ ಸುಭಿಕ್ಷವಾಗಿ ಇರ್ತದಂತೇಳಿ ನಾವು ಅಂದ್ಕೊಂಡಿದ್ವಿ ನಾವು ನಾಲ್ಕು ತಿಂಗಳಿಂದ ನೊಂದ್ಕೊಂಡು ಬಿಟ್ಟಿದ್ವಿ ಮುಂದಕ್ಕೆ ಏನು ನಮ್ಮ ಥಿಯೇಟ್ರ್ಗಲ್ಲಿ ಏನು ಮಾಡಬೇಕಾಗಿದೆ ಯಾವ ರೀತಿ ನಾವು ನಿಭಾಯಿಸಬೇಕು ಹೇಗೆ ಇ ಎಮ್ ಐಗಳು ಕಟ್ಟೋದು ಹೇಗೆ ಎಲೆಕ್ಟ್ರಿಕಲ್ ಬಿಲ್ ಕಟ್ಟೋದು ಅಂತೇಳಿ ಇದೆಲ್ಲ ನೋಡಿದಾಗ ನಮಗೆ ಒಳ್ಳೆ ಕಾಲ ಇನ್ನೂ ಇದೆ ಅನ್ನೋದು ನಮಗೆ ಸಿಗಿರ್ತಾ ಇದೆ ನಮ್ಗೇನು ಈ ಇಂಡಸ್ಟ್ರಿಯಲ್ಲಿ ಓದ್ತಿದ್ದೇನ ನಮ್ಮ ನಾಗೇಶ್ ಅವರು ಹಾಗೂ ಜೆ ಜೆ ಶ್ರೀನಿವಾಸ್ ಅವರು ಇಬ್ಬರು ಕಂಬೈಂಡಾಗಿ ಒಂದು ನಿರ್ಮಾಣ ಮಾಡಿದ್ದಲ್ದೇನೆ ಎರಡು ಸಿನಿಮಾ ಅವರೇ ಡೈರೆಕ್ಷನ್ ಎರಡು ದಿನವೂ ಎರಡು ಸಿನಿಮಾನು ಒಂದೇ ದಿನ ಲಾಂಚ್ ಮಾಡ್ತೀವಿ ಒಂದೇ ದಿನ ನಾವು ಇದು ಮಾಡ್ತೀವಿ ಅಂತ ಹೇಳಿದರೆ ಸರ್ ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಈಗ ಸುಮಾರು ಪಿಕ್ಚರ್ಗಳು ನಿಂತ್ಕೊಂಡಿದೆ ಇನ್ನೂ ಆಗಸ್ಟ್ ಫಾಸ್ಟ್ಗೆ ಒಂದು ಐದಾರು ಸಿನಿಮಾ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ದಯವಿಟ್ಟು ನೀವು ದುಡ್ಕಬೇಡಿ ಒಳ್ಳೆ ಗ್ಯಾಪ್ ನೋಡ್ಕೊಂಡು ಸಿನಿಮಾಗಳು ಹಾಕಿ ಇತ್ತೀಚಿನ ಜನಗಳಲ್ಲಿ ನಮ್ಮ ಈಗ ಈಗಂತೂ ಜನ ಥಿಯೇಟರ್ಗಳಿಗೆ ಬರ್ತಾ ಇದ್ದಾರೆ ನಿಮ್ಗೆ ಒಳ್ಳೇದಾಗುತ್ತೆ ನಾವು ಇದ್ದೀವಿ ನಿಮ್ಮನ್ನ ಆರ್ಡ್ರ್ ಆರ್ಡ್ರ್ ಮಾಡ್ತಾ ಇಲ್ಲ ಎಂಟನೇ ತಾರೀಕು ಅಂದರೆ ಸುಮಾರು ಪಿಕ್ಚರ್ಗಳಿದೆ ಸರ್ ಒಂದನೇ ತಾರೀಕು ಇದೆ ಎಂಟನೇ ತಾರೀಕು ಇದೆ ಒಳ್ಳೆ ನೋಡ್ಕೊಂಡು ಗ್ಯಾಪಲ್ಲಿ ಮಾಡಿ ಕಷ್ಟಪಡಿ ಸಿನಿಮಾಗಳು ಮಾಡಿದ್ರಿ ಎರಡು ಸಿನಿಮಾ ಮಾಡಿದಿರಿ ಅಲ್ವಾ ನಾವು ಟ್ರೈ ಟ್ರೈ ಅಲ್ಲ ಮಾಡಲಿ ಸರ್ ಮಾಡಲಿ ಆ ಥರ ಕಡೆ ಅಂತ ನಾವು ಹೇಳದ ನಾವು ಹೇಳ್ತಾ ಇದ್ವಿ ಸರ್ ಇಂಡಸ್ಟ್ರಿಗೆ ಒಳ್ಳೇದಾಗ್ಲಿ ನಮ್ಮ ಥಿಯೇಟ್ರಿಗೂ ಸಿನಿಮಾಗಳು ಸಿಕ್ಕಲಿ ಇನ್ನೊಂದು ವಿಶೇಷ ಏನಂದ್ರೆ ನಮ್ಮ ಚಿತ್ರರಂಗದಲ್ಲಿ ನಮ್ಮ ಶಿಲ್ಪಾ ಶ್ರೀನಿವಾಸ್ ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ ಅವರು ಹೀರೋ ಲೆವೆಲಲ್ಲಿ ಒಂದು ಪಾತ್ರ ನಿಭಾಯಿಸ್ತಾ ಇದ್ದಾರೆ ಟೈಟ್ಲೆ ಶಿಲ್ಪಾಸಿನ ಅಂತ ಸರ್ ಇಲ್ಲ ಇಲ್ಲ ಸರ್ ಇಲ್ಲ ಸರ್ ಇಲ್ಲ ಅದು ಅದೂ ಒಂದು ನಮಗೆ ಶುಭದಾಯಕ ಇನ್ನು ಮುಂದಿನ ದಿನಗಳಲ್ಲಿ

ನೋಡುವಂತ ಸಂದರ್ಭದಲ್ಲಿ ಎಂಬತ್ತು ಎರಡು ಸ್ಕ್ರೀನ್ ಕೊಟ್ಟಿದೂರ ಎಪ್ಪತ್ತಕ್ಕೋ ನೂರ ಎಪ್ಪತ್ತೆರಡಕ್ಕೋ ಸ್ಕ್ರೀನ್ ಕೊಟ್ಟಿದ್ದಾರೆ ಆ ಒಂದು ಚಿತ್ರಕ್ಕೆ ನಾವೇ ಎಲ್ಲೋ ನಾವು ಪ್ರೇಕ್ಷಕರನ್ನ ದೂರ ಮಾಡ್ಕೊಳ್ತಾ ಇದ್ದೀವಿ ಆ ರೇಟ್ ಆಫ್ ಅಡ್ಮಿಷನ್ ನೋಡಿದೆ ಮುನ್ನೂರು ನಾನ್ನೂರು ರೂಪಾಯಿ ಇಟ್ಟಿದ್ದಾರೆ ಯಾವಾಗ್ಲೇ ಮಾಡಲಿರಿ ಮಾಡಲಿಲ್ಲ ಬಂದು ಜನ ಸಿನಿಮಾಗೆ ಬರ್ತಾ ಇದ್ದಾರೆ ಆ ರೇಟ್ ಅಲ್ಲಿ ರೇಟ್ ಆಫ್ ಅಡ್ಮಿಷನ್ ಅಲ್ಲಿ ಅದನ್ನು ಏಕಾಏಕಿ ಮಾಡಿದ್ರೆ ನಾವು ಪ್ರೇಕ್ಷಕರನ್ನ ಕಳೆಕೊಳ್ತಿವಾ ಇಲ್ಲವಾ ಅಂತ ಒಂದು ಕೆಲಸ ಮಾಡ್ಬಿಟ್ಟಿದ್ದಾರೆ ಇಲ್ಲ ಅದು ಈ ತಿಂಗಳ ತನಕ ಅದನ್ನ ಸ್ವಲ್ಪ ಸಂಬಂಧಪಟ್ಟವರು ಸ್ವಲ್ಪ ಆಲೋಚನೆ ಮಾಡಿದ್ರೆ ತುಂಬಾ ಒಳ್ಳೆದು ಯಾಕೆ ಅಂತ ಹೇಳ್ತಾರೆ 300 400 ಹೇಳಿದ ತಕ್ಷಣ ನೆಕ್ಸ್ಟ್ ವೀಕ್ ಅಂತ ಪಿಚರ್ ರಿಮೂವ್ ಮಾಡ್ಬಿಡ್ತಾರೆ ನಾವೇ ಕಲ್ಯಾಣೆ ಮಾಡ್ಕೊಳ್ತಾಯಿದ್ದೀವಿ ಸರ್ ನಿನ್ನೆ ಅಲ್ಲ ನಾನು ಹೇಳೋದು ನಾನು ಹೇಳೋದು ಬ್ಲಾಕ್ ಮಾರ್ಕೆಟ್ ಇವತ್ತಿನ ಹೇಳ್ತಾ ಇಲ್ಲ ಥಿಯೇಟ್ ಸರ್ ನಮಸ್ತೆ ಎಲ್ರಿಗೂ ಇವತ್ತು ರೇಟ್ ಆಫ್ ಅಡ್ಮಿಷನ್ ಬಗ್ಗೆ ಮಾತಾಡೋಕ್ ಬಂದಿಲ್ಲ ನಾವು ಕಸ್ಟಡಿ ಮತ್ತೆ ಪಾಲ್ಗುಣಿ ಚಿತ್ರದ ಬಗ್ಗೆ ನಾವೆಲ್ಲರೂ ಬಂದಿದ್ದೀವಿ ಆಗಸ್ಟ್ ಎಂಟನೇ ತಾರೀಕು ಒಂದೇ ದಿನ ರಿಲೀಸ್ ಮಾಡ್ತೇವೆ ಶ್ರೀನಿವಾಸ ನಾಗೇಶ್ ಅವರೇ ತಮ್ಗೆ ಒಳ್ಳೇದಾಗ್ಲಿ ಮತ್ತೆ ಒಂದು ಒಂದೇ ದಿನ ಒಂದೇ ಪ್ರೊಡಕ್ಷನ್ ಒಂದೇ ಡೈರೆಕ್ಷನ್ ಒಂದೇ ಪ್ರೊಡ್ಯೂಸರ್ ಇನ್ನೊಂದು ಇತಿಹಾಸದಲ್ಲಿ ದಾಖಲೆ ಒಳ್ಳೇದಾಗಲಿ ಶ್ರೀನಿವಾಸ ನೆಕ್ಸ್ಟ್ ಇನ್ನೊಂದು ಇದಿದೆಯಂತೆ ಏನು ಪ್ರೆಸ್ ಮೀಟ್ ಇದೆಯಂತೆ ಅವ್ರು ಕಾಯ್ತಾ ಇದ್ದಾರೆ ಬೇಗ ಮುಗಿಸ್ಕೊಂಡ್ಬಿಡೋಣ ಅನ್ನೋ ಮಾತಾಡಿದ್ರು ಒಂದು ಮಾತ್ರ ಸತ್ಯ ಈಗ ಆಲ್ರೆಡಿ ಎಲ್ಲ ದಿಗ್ಗಜರು ಮಾತಾಡಾಗಿದೆ ನನಗೆ ರಾಜನ್ ನಾಗೇಂದ್ರ ಬಪ್ಪಿ ಲಹರಿ ದೊರೆ ಭಗವಾನ್ ಇವ್ರುಗಳ್ನ ನೋಡ್ಕೊಂಡು ಬಂದಿದ್ವಿ ಈಗ ಅದಕ್ಕೊಂದು ಹೊಸ ಸೇರ್ಪಡೆ ಆಗಿದೆ ಜೆ ಜೆ ಶ್ರೀನಿವಾಸು ಮತ್ತು ನಮ್ಮ ನಾಗೇಶ್ ಕುಮಾರ್ ಅವರು ಅಂದರೆ ಇವರ ಕಾಂಬಿನೇಷನ್ನಲ್ಲಿ ಮೊದಲನೇ ಅದು ಒಂದೇ ದಿವಸನೇ ಎರಡೂ ಸಿನಿಮಾ ರಿಲೀಸ್ ಆಗ್ತಾ ಇರೋದು ಭಾಳ ಖುಷಿ ಕೊಡ್ತಕ್ಕಂಥದ್ದು ಆಮೇಲೆ ಟೀಸರ್ ನೋಡಿದಾಗ ಒಂದು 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 ತುಂಬ ಆಗಿದ್ರೆ ಇನ್ನೊಂದು ತುಂಬ ಸೆಂಟಿಮೆಂಟ್ ಆಗಿರೋಂಥ ಒಂದು ಸಿನಿಮಾ ಇತ್ತು ಆ ಥರದ ಎರಡೂ ಕಲ್ಪನೆಗಳನ್ನು ಒಂದೇ ಸರಿ ಯೋಚನೆ ಮಾಡಿ ಒಂದೇ ಸರಿ ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿ ಒಂದೇ ದಿವಸ ಬಿಡುಗಡೆ ಮಾಡ್ತಾ ಇರೋದು ಕೂಡ ಎಲ್ಲೋ ಒಂದು ಸ್ವಲ್ಪ ಬೇರೆದಕ್ಕೆಲ್ಲ ಕಂಪೇರ್ ಮಾಡೋಕ್ಕೆ ಹೋದರೆ ಯಾಕಂದರೆ ಇತಿಹಾಸಕಾರ ಇಲ್ಲಿ ತುಂಬ ಜನ ಇದ್ದೀರಿ ಆ ತರದ ವ್ಯವಸ್ಥೆಯಲ್ಲಿ ಒಬ್ಬ ಒಬ್ಬರದೇ ಸಿನಿಮಾಗಳು ಬಿಡುಗಡೆ ಆಗ್ತಾ ಇರೋದು ನನಗಂತ ಮಟ್ಟಿಗೆ ಪ್ರಾಯಶ ನಿಮ್ಮದೇ ಅಂತ ಕಾಣಿಸ್ತಾ ಇದೆ ಅಲ್ಲಲ್ಲ ಒಂದೇ ಡೈರೆಕ್ಟರ್ ಒಂದೇ ಪ್ರೊಡ್ಯೂಸರ್ ಬಗ್ಗೆ ನನಗೆ ಮಾಹಿತಿ ಇಲ್ಲ ಬೇರೆ ಬೇರೆ ಪ್ರೊಡ್ಯೂಸರ್ಸ್ ಹಾ ಅದು ಅದು ಗೊತ್ತು ನನಗೆ ಬಟ್ ಪ್ರೊಡ್ಯೂಸರ್ ಡೈರೆಕ್ಟರ್ ಇದೆ ಫಸ್ಟ್ ಅಲ್ವಾ ಹಾ ಅದನ್ನ ಸ್ವಲ್ಪ ನನಗೆ ಆಗಿರಲಿಲ್ಲ ಆಲ್ ದಿ ಬೆಸ್ಟ್ ಒಳ್ಳೇದಾಗ್ಲಿ ಥ್ಯಾಂಕ್ ಯು